ಸುಂದರಿ ನೋಡಿ ಮರಳಾದ್ರೆ ಕಥೆ ಮುಗೀತು. ಯುವತಿಯನ್ನ ತೋರಿಸ್ತಾರೆ, ಹಣ ಪೀಕಿಸ್ತಾರೆ. ಹನಿ ಟ್ರ್ಯಾಪ್ನಲ್ಲಿ ಲಾಕ್ ಆದಂತಹ ಕಾನ್ಸ್ಟೇಬಲ್ ಕಥೆ. ಸುಂದರಿ ನೋಡಿ ಏನಾದರೂ ಮರಳಾಗ್ಬಿಟ್ರೆ ಅಲ್ಲಿಗೆ ಕಥೆ ಮುಗೀತು ಅಂತಾನೆ ಅರ್ಥ. ಮೊದಲಿಗೆ ಯುವತಿಯನ್ನ ತೋರಿಸ್ತಾರೆ, ಅದಾದ ನಂತರ ಅವರ ಬಳಿ ಇದ್ದಂತಹ ಹಣವನ್ನ ಪೀಕ್ತಾರೆ. ಮೈಸೂರಿನ ಪಿರಿಯಾಪಟ್ಟಣದಲ್ಲಿ honey trap ಪ್ರಕರಣ ಆಯ್ತು. ಯುವತಿಯ ಮೂಲಕ ಹಣ ಇರೋರನ್ನೇ ಈ ಗ್ಯಾಂಗ್ ಟಾರ್ಗೆಟ್ ಮಾಡುತ್ತೆ. honey trap ಗ್ಯಾಂಗ್ನಲ್ಲಿ ಪೊಲೀಸ್ ಸಿಬ್ಬಂದಿಯೂ ಕೂಡ ಭಾಗಿಯಾಗಿರೋದು ವಿಪರ್ಯಾಸ. ಅಂತಹ ಒಂದು ಸ್ಟೋರಿ ಇದು. ಕಂಪಲಾಪುರದ ದಿನೇಶ್ ಕುಮಾರ್ಗೆ honey trap ಆಗಿದೆ. ಬಟ್ಟೆ ಅಂಗಡಿ ಇಟ್ಕೊಂಡಿದ್ದಂತಹ ಕಂಪಲಾಪುರದ ದಿನೇಶ್ ಕುಮಾರ್ ಬಟ್ಟೆ ಅಂಗಡಿಗೆ ಹೋಗಿ ಮಾಲೀಕನ ಪರಿಚಯ ಮಾಡ್ಕೊಳ್ಳುತ್ತೆ ಈ ಗ್ಯಾಂಗ್. ನಂಬರ್ ಎಕ್ಸ್ಚೇಂಜ್ ಮಾಡಿಕೊಂಡು ಆ ಯುವತಿ ಚಾಟಿಂಗ್ ಶುರು ಮಾಡ್ತಾಳೆ. ಮನೆಗೆ ಕಾಫಿಗೆ ಬರುವಂತೆ ದಿನೇಶ್ಗೆ ಆಹ್ವಾನವನ್ನ ಕೂಡ ಕೊಡ್ಲಾಗತ್ತೆ. ಯುವತಿ ಮಾತನ್ನ ನಂಬಿ ಆಕೆಯ ಮನೆಗೆ ಹೋಗಿದ್ದ ದಿನೇಶ್ ರೂಮ್ನಲ್ಲಿರುವಾಗ ಎಂಟ್ರಿ ಕೊಡ್ತಾರೆ ಆರೋಪಿಗಳು. ಆಗ ಹಿಗ್ಗಾ ಮುಗ್ಗಾ ಥಳಿಸಿ ವಿಡಿಯೋ ಮಾಡ್ತಾರೆ ಗ್ಯಾಂಗ್ನ ಸದಸ್ಯರು. ಜೊತೆಗೆ ಹತ್ತು ಲಕ್ಷ ರೂಪಾಯಿ ಹಣ ಕೊಡಬೇಕು ಅಂತ ಡಿಮ್ಯಾಂಡ್ ಕೂಡ ಮಾಡ್ತಾರೆ ಆರೋಪಿಗಳು. ಈ ರೀತಿ ಬಲೆಗೆ ಬೀಳಿಸ್ತಾರೆ. ಪೊಲೀಸರಿಗೆ ದೂರು ಕೊಟ್ಟಿರ್ತಾರೆ ದಿನೇಶ್ ಕುಮಾರ್ ಸಹೋದರ. A one Murthy, A two police Shivanna ಮೂವರಿಂದಲೂ ಕೂಡ ಈ ಕೃತ್ಯ ಆಗಿದೆ. ಈ ಗ್ಯಾಂಗ್ನಲ್ಲಿ ಇರುವಂಥವರು ಮೂವರನ್ನು ಈಗ ಪೊಲೀಸರು ಅರೆಸ್ಟ್ ಮಾಡಿ ಜೈಲಿಗೆ ಅಟ್ಟಿದ್ದಾರೆ. ಹನಿ ಟ್ರ್ಯಾಪ್ನಲ್ಲಿ ಲಾಕ್ ಆದಂತಹ ಕಾನ್ಸ್ಟೇಬಲ್ ಕಥೆ. ಸುಂದರಿ ನೋಡಿ ಏನಾದರೂ ಮರಳಾಗ್ಬಿಟ್ರೆ ಅಲ್ಲಿಗೆ ಕಥೆ ಮುಗೀತು ಅಂತಾನೆ ಅರ್ಥ. ಮೊದಲಿಗೆ ಯುವತಿಯನ್ನ ತೋರಿಸ್ತಾರೆ, ಅದಾದ ನಂತರ ಅವರ ಬಳಿ ಇದ್ದಂತಹ ಹಣವನ್ನ ಪೀಕ್ತಾರೆ. ಮೈಸೂರಿನ ಪಿರಿಯಾಪಟ್ಟಣದಲ್ಲಿ honey trap ಪ್ರಕರಣ ಆಯ್ತು. ಯುವತಿಯ ಮೂಲಕ ಹಣ ಇರೋರನ್ನೇ ಈ ಗ್ಯಾಂಗ್ ಟಾರ್ಗೆಟ್ ಮಾಡುತ್ತೆ. honey trap ಗ್ಯಾಂಗ್ನಲ್ಲಿ ಪೊಲೀಸ್ ಸಿಬ್ಬಂದಿಯೂ ಕೂಡ ಭಾಗಿಯಾಗಿರೋದು ವಿಪರ್ಯಾಸ. ಅಂತಹ ಒಂದು ಸ್ಟೋರಿ ಇದು. ಕಂಪಲಾಪುರದ ದಿನೇಶ್ ಕುಮಾರ್ಗೆ honey trap ಆಗಿದೆ. ಬಟ್ಟೆ ಅಂಗಡಿ ಇಟ್ಕೊಂಡಿದ್ದಂತಹ ಕಂಪಲಾಪುರದ ದಿನೇಶ್ ಕುಮಾರ್ ಬಟ್ಟೆ ಅಂಗಡಿಗೆ ಹೋಗಿ ಮಾಲೀಕನ ಪರಿಚಯ ಮಾಡ್ಕೊಳ್ಳುತ್ತೆ ಈ ಗ್ಯಾಂಗ್. ನಂಬರ್ ಎಕ್ಸ್ಚೇಂಜ್ ಮಾಡಿಕೊಂಡು ಆ ಯುವತಿ ಚಾಟಿಂಗ್ ಶುರು ಮಾಡ್ತಾಳೆ. ಮನೆಗೆ ಕಾಫಿಗೆ ಬರುವಂತೆ ದಿನೇಶ್ಗೆ ಆಹ್ವಾನವನ್ನ ಕೂಡ ಕೊಡ್ಲಾಗತ್ತೆ. ಯುವತಿ ಮಾತನ್ನ ನಂಬಿ ಆಕೆಯ ಮನೆಗೆ ಹೋಗಿದ್ದ ದಿನೇಶ್ ರೂಮ್ನಲ್ಲಿರುವಾಗ ಎಂಟ್ರಿ ಕೊಡ್ತಾರೆ ಆರೋಪಿಗಳು. ಆಗ ಹಿಗ್ಗಾ ಮುಗ್ಗಾ ಥಳಿಸಿ ವಿಡಿಯೋ ಮಾಡ್ತಾರೆ ಗ್ಯಾಂಗ್ನ ಸದಸ್ಯರು.
ಜೊತೆಗೆ ಹತ್ತು ಲಕ್ಷ ರೂಪಾಯಿ ಹಣ ಕೊಡಬೇಕು ಅಂತ ಡಿಮ್ಯಾಂಡ್ ಕೂಡ ಮಾಡ್ತಾರೆ ಆರೋಪಿಗಳು. ಈ ರೀತಿ ಬಲೆಗೆ ಬೀಳಿಸ್ತಾರೆ. ಪೊಲೀಸರಿಗೆ ದೂರು ಕೊಟ್ಟಿರ್ತಾರೆ ದಿನೇಶ್ ಕುಮಾರ್ ಸಹೋದರ. A one Murthy, A two police Shivanna ಮೂವರಿಂದಲೂ ಕೂಡ ಈ ಕೃತ್ಯ ಆಗಿದೆ. ಈ ಗ್ಯಾಂಗ್ನಲ್ಲಿ ಇರುವಂಥವರು ಮೂವರನ್ನು ಈಗ ಪೊಲೀಸರು ಅರೆಸ್ಟ್ ಮಾಡಿ ಜೈಲಿಗೆ ಅಟ್ಟಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.